ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಹತಾಶೆಯ ಬದುಕಿನಲ್ಲಿರುವವರಿಗೆ ಅಥವಾ ಈ ಒಂದು ಚಿಂತೆಯಿಂದ, ಡಿಪ್ರೆಷನ್ನಿಂದ ಕಾಡ್ತಿರುವವರಿಗೆ ಒಂದು ಚಿಕ್ಕ ಕಥೆಯನ್ನು ಹೇಳ್ತೀನಿ. ಸ್ನೇಹಿತರೆ, ಆತ್ಮಹತ್ಯೆ ಬಗ್ಗೆ ನೋಡೋದಾದರೆ ಪ್ರತಿದಿನ ಪ್ರತಿ ನಲವತ್ತು ಸೆಕೆಂಡ್ಗೆ ಇಡೀ ಪ್ರಪಂಚದಲ್ಲಿ ಎಷ್ಟೋ ಜನ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಈ ವಿಷಯ ಕೇಳಿದ್ರೆ ಎಲ್ಲರಿಗೂ ಕೂಡ ಗಾಬರಿ ಆಗುತ್ತೆ. ಆದರೆ ಆತ್ಮಹತ್ಯೆ ಅನ್ನೋದು ಎಷ್ಟೊಂದು ಅಪಾಯಕಾರಿ ಅಲ್ವಾ? ಆದರೆ ಇಲ್ಲಿ ನಮ್ಮ ಜನ ಯಾಕೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ ಅಂತ ನೋಡೋದಾದರೆ ರೀಸನ್ಸ್ ತುಂಬಾ ಇದ್ದಾವೆ. ಆದರೆ ದೇವರು ಕೊಟ್ಟಂಥ ಈ ಒಂದು ಜೀವನವನ್ನು ತಾವೇ ಕಳೆದುಕೊಳ್ಳುವುದು ಒಂದು ದುರಂತ ಅಥವಾ ಆತ್ಮವಂಚನೆ ಎಂದು ಕೂಡ ಕರೆಯಬಹುದು. ಈ ಆತ್ಮಹತ್ಯೆಯನ್ನು ಯಾಕೆ ಮಾಡ್ಕೊಳ್ತಾರೆ, ಇದರಿಂದ ಹೊರಬರುವುದು ಹೇಗೆ ಅನ್ನೋದನ್ನ ಕಂಪ್ಲೀಟ್ ಸ್ಟೋರಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಒತ್ತಿ. ಸ್ನೇಹಿತರೆ, ಪ್ರತಿ ವರ್ಷ ದೇಶದಲ್ಲಿ ಲಕ್ಷದ ಮೂವತ್ತೊಂಬತ್ತು ಸಾವಿರ ಜನ ಆತ್ಮಹತ್ಯೆಗೆ ಶರಣಾಗ್ತಾರೆ. ಪ್ರಪಂಚದಲ್ಲಿ ನೋಡೋದಾದರೆ ಎಂಟು ಲಕ್ಷಕ್ಕೂ ಅಧಿಕ ಜನ ಆತ್ಮಹತ್ಯೆಗೆ ಶರಣಾಗ್ತಾರೆ. ಹಾಗೆ ಒಂದು ಇಪ್ಪತ್ತು ಲಕ್ಷದಿಂದ ಹೆಚ್ಚು ಜನ ಆತ್ಮಹತ್ಯೆಗೆ ಪ್ರಯತ್ನಿಸ್ತಾ ಇರ್ತಾರೆ. ಇದಕ್ಕೆ ಕಾರಣ ಸಾಲ, ನಿರಾಶೆ, ಮೋಸ, ಪ್ರೀತಿ ಪ್ರೇಮ, ಅಸಾಧ್ಯವಾದ ಗುರಿ, ನಿರುದ್ಯೋಗ, ಮಾನಸಿಕ ಹಿಂಸೆ, ದೈಹಿಕ ಕಿರುಕುಳ, ಹೀಗೆ ಹಲವಾರು ಸಂಗತಿಗಳಿಂದ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಮತ್ತು ಈಗಂತೂ ಅಪಮಾನ, ಹಣಕಾಸು ವ್ಯವಹಾರದಲ್ಲಿ ಮೋಸ, ಸಾಲಬಾಧೆಯಿಂದ ಕಾಡ್ತಿರುವವರೇ ಜಾಸ್ತಿ ಆತ್ಮಹತ್ಯೆಗೆ ಶರಣಾಗ್ತಾರೆ. ನಾವು ಈ ಒಂದು ಪ್ರೇರೇಪಣೆ ಯಾಕೆ ಬರುತ್ತೆ ಎನ್ನುವುದರ ಬಗ್ಗೆ ಒಂದು ಉದಾಹರಣೆಯನ್ನು ಕೊಡ್ತೀವಿ ನೋಡಿ. ಈ ಒಂದು ಆತ್ಮಹತ್ಯೆಗೆ ಪ್ರೇರೇಪಣೆ ಮಾಡೋದು ಹೆಚ್ಚಿನ ಕೋಪತಾಪ ಆತ್ಮಹತ್ಯೆಗೆ ಪ್ರೇರೇಪಣೆಯನ್ನು ನೀಡ್ತದೆ. ಉದಾಹರಣೆಗೆ, ನೀವು ನಿಮ್ಮ ಸುತ್ತಮುತ್ತಲಿನವರನ್ನು ನೋಡ್ತಾ ಇರ್ತೀರಿ, ಆದರೆ ಅವರು ಬೆಳಿಗ್ಗೆ ಇರ್ತಾರೆ, ಸಂಜೆ ಬೆಳಿಗ್ಗೆ ಇರೋದಿಲ್ಲ. ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಒಂದು ಸುದ್ದಿ ಬರುತ್ತೆ, ಆದರೆ ನಿಮಗೆ ಅದು ಕೇಳಿ ಗಾಬರಿ ಆಗುತ್ತೆ. ಈಗಿದ್ದವರು ಈಗ ಇರೋದಿಲ್ಲ. ಇದಕ್ಕೆ ಕಾರಣ ಡಿಪ್ರೆಷನ್, ಹಲವಾರು ಸಂಗತಿಗಳು. ಈ ವಿಡಿಯೋವನ್ನು ಸಂಪೂರ್ಣ ನೋಡಿ ಒಂದು ಜೀವನದ ಮೌಲ್ಯ ಮತ್ತು ಜೀವನದ ಬೆಲೆ ಏನೆಂದು ಅಂತ ತಿಳ್ಕೊಬೋದು. ಆದರೆ ನೀವು ಬದುಕಿ ಏನು ಸಾಧನೆ ಮಾಡಬೇಕು ಅಂತ ಹೇಳ್ತಾ ಇರ್ತೀರ. ಇಲ್ಲ, ಬದುಕೋದು ಕಷ್ಟನೇ, ಆದರೆ ಬದುಕನ್ನು ಚಾಲೆಂಜ್ ಆಗಿ ಬದುಕಿ ತೋರಿಸೋದು ದೊಡ್ಡ ಸಾಧನೆ. ಉದಾಹರಣೆಗೆ, ನಿಮಗೆ ತಿಳಿದಿರುವವರೇ ಸಾಕಷ್ಟು ಸಾಲ ಮಾಡಿ ಊರು ಬಿಟ್ಟು ಹೋಗಿರ್ತಾರೆ. ಆದರೆ ಅವರು ಸುಮಾರು ವರ್ಷಗಳ ನಂತರ ತಿರುಗಿ ಬರ್ತಾರೆ. ಆದರೆ ಅವರು ಹಾಗೆ ಬರ್ತಾರಾ? ಇಲ್ಲ. ಅವರು ಏನೋ ಒಂದು ಗುರಿ ಇಟ್ಕೊಂಡೋಗಿ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಮಾತ್ರ ಬರ್ತಾರೆ. ಅದು ಒಂದು ಗುರಿ. ಅವರು ಕೂಡ ಬದುಕನ್ನು ಚಾಲೆಂಜ್ ಆಗಿ ತೋರಿಸ್ತಾರೆ.
ಇಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳೋದು ನೋಡೋದಾದ್ರೆ ಮೊದಲು ಆತ್ಮಹತ್ಯೆ ಅನ್ನೋ ಪದವನ್ನ ಮನಸ್ಸಿಂದ ತೆಗೆದು ಬಿಡಬೇಕು. ಇದ್ರ ಬಗ್ಗೆ ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ. ಒಬ್ಬ ನಿಮ್ಮ ಸ್ನೇಹಿತ ಆಗಿರ್ಬೋದು ಅಥವಾ ಬೇರೊಬ್ಬ ಎಂದ್ಕೊಳ್ಳಿ. ಅವನು ತನ್ನ ಜೀವನದಲ್ಲಿ ಸಾಕಷ್ಟು ಹತಾಶೆ, ಸೋಲು, ಅವಮಾನ ಸಹಿಸಿಕೊಂಡಿರ್ತಾನೆ. ಆದರೆ ಇವೆಲ್ಲ ಜಾಸ್ತಿಯಾಗಿ ಒಂದು ನೈಂಟಿ ನೈನ್ ಪರ್ಸೆಂಟ್ ಅವನಿಗೆ ಕಾಡಿದಾಗ ಈ ಒಂದು ಆತ್ಮಹತ್ಯೆಗೆ ಪ್ರೇರೇಪಣೆಯನ್ನ ನೀಡ್ತದೆ. ಆದರೆ ಅವನು ಕುಟುಂಬವನ್ನು ನೋಡ್ತಾನೆ. ಕುಟುಂಬದ ಬಗ್ಗೆ ಅಷ್ಟು ಯೋಚನೆ ಇರೋದಿಲ್ಲ ಆ ಸಮಯದಲ್ಲಿ. ಯಾಕಂದರೆ ಅವನಿಗೆ ಹೆಚ್ಚಿನ ಕೋಪತಾಪ, ಆತ್ಮಹತ್ಯೆ ಅನ್ನೋ ಪದ ಅವನನ್ನು ಸೆಳೀತಾ ಇರ್ತದೆ. ಆದರೆ ಅವನು ಕೊನೆಗೆ ಕೆರೆ ಅಥವಾ ಹೊಳೆ ಅಥವಾ ಈ ಒಂದು ನದಿಗೆ ಹಾರಿ ಬಿಡಬೇಕೆಂದು ಯೋಚನೆಯನ್ನು ಮಾಡಿ ಒಂದು ಹೊಳೆಯ ದಡದಲ್ಲಿ ಬಂದು ಕೂತ್ಕೊಳ್ತಾನೆ. ಆದರೆ ಅವನು ಕೂತ್ಕೊಂಡು ಫಸ್ಟ್ ಯೋಚನೆ ಮಾಡ್ತಾನೆ. ಮನಸ್ಸಿಗೆ ಬಂದದ್ದು ಹಳೆಯ ನೆನಪುಗಳು, ಹತಾಶೆಯ ಬದುಕುಗಳು, ಇವನ್ನ ಮನವರಿಕೆ ಮಾಡ್ಕೊಳ್ತಾ ಇರ್ತಾನೆ. ಆ ಸಮಯದಲ್ಲಿ ಇನ್ನೊಬ್ಬ ವ್ಯಕ್ತಿ ಯಾರೋ ಬಂದು ಹೊಳೆಗೆ ಹಾರಿ ಬೀಳ್ತಾನೆ. ಇವನು ಗಾಬರಿಂದ ಓಡೋಗಿ ಅವನನ್ನ ಕಾಪಾಡ್ತಾನೆ. ಕಾಪಾಡಿ ಅವನಿಗೆ ಈ ರೀತಿ ಮಾಡ್ಕೋಬಾರ್ದು ಅನ್ನೋ ಮಾತು ಕೂಡ ಹೇಳ್ತಾನೆ. ನಂತರ ಅವನಿಗೆ ಈ ಇದರಿಂದ ಸ್ವಲ್ಪ ಸಮಾಧಾನನೂ ಕೂಡ ಸಿಗುತ್ತೆ. ಅಲ್ಲಿಂದ ಅವನಿಗೆ ಕೋಪ, ತಾಪ, ಈ ಒಂದು ಡಿಪ್ರೆಷನ್ ಕೂಡ ಈ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಕಡಿಮೆ ಆಗುತ್ತೆ. ಆದರೆ ಅವನು ಯೋಚನೆ ಮಾಡ್ತಾನೆ, ನಾನೇ ಇಲ್ಲಿ ಸಾಯೋದಕ್ಕೆ ಬಂದೆ, ಆದರೆ ನಾನೇ ಇನ್ನೊಬ್ಬರ ಜೀವನವನ್ನು ಉಳಿಸ್ದೆ ಅಂತ ಮನವರಿಕೆ ಆಗುತ್ತೆ. ಅವನು ತಿಳ್ಕೊಳ್ತಾನೆ ಅಲ್ಲಿಂದ ಜೀವನ ಇಷ್ಟೇ ಅಲ್ಲ, ಇನ್ನೂ ಇದೆ ಜೀವನ. ಜೀವನವನ್ನು ನಮ್ಮ ಅಮೂಲ್ಯವಾದ ಬದುಕನ್ನು ಒಂದು ಒಳ್ಳೆಯ ಸಂಗತಿಗೆ, ಒಂದು ಒಳ್ಳೆಯ ಕಾರ್ಯಕ್ಕೆ ಉಪಯೋಗಿಸ್ಕೊಂಡ್ರೆ ಜೀವನ ಮೌಲ್ಯವಾಗಿರುತ್ತದೆ ಎಂದು ತಿಳ್ಕೊಳ್ತಾನೆ. ಅಲ್ಲಿಂದ ಕೆಲ ಬಡವರಿಗೆ, ನಿರ್ಗತಿಕರಿಗೆ ಸಹಾಯ ಮಾಡ್ತಾ ಬರ್ತಾನೆ. ಇದರಿಂದ ಅವನಿಗೆ ಮನಸ್ಸಿಗೆ ತೃಪ್ತಿ, ಸಮಾಧಾನನೂ ಕೂಡ ಸಿಗುತ್ತೆ. ಆದರೆ ಅವನಿಗೆ ಅಲ್ಲಿಂದ ಒಂದು ಘಟನೆ ಕೂಡ ನಡೆಯುತ್ತೆ. ಆದರೆ ಅಲ್ಲಿ ಒಬ್ಬ ಕುರುಡ ಒಂದು ವ್ಯಾಪಾರವನ್ನ ಮಾಡ್ತಾ ಇರ್ತಾನೆ. ಅದರಿಂದ ಅವನು ತನ್ನ ಕುಟುಂಬವನ್ನು ಸಾಗಿಸ್ತಾ ಇರ್ತಾನೆ. ಅದನ್ನು ನೋಡಿ ಇವನಿಗೆ ತುಂಬಾ ಖುಷಿ ಆಗುತ್ತೆ. ಇಂಥ ಕುರುಡನೇ ಬದುಕ್ತಾ ಇರುವಾಗ ನಾನು ಹೋಗಿ ಸಾಯಲು ಹೊರಟಿದ್ದೆ ಅಂದ್ಕೊಳ್ತಾನೆ. ಅವನು ಅಲ್ಲಿಂದ ಪೂರ್ತಿಯಾಗಿ ಡಿಪ್ರೆಷನ್ ಇಂದ ಹೊರಬರ್ತಾನೆ. ಬದುಕೋದು ಕೂಡ ಚೆನ್ನಾಗಿ ಕಲ್ತ್ಕೊಳ್ತಾನೆ. ನಂತರ ಅವನು ಅಲ್ಲಿಂದ ತನ್ನ ಜೀವನದಲ್ಲಿ ಒಳ್ಳೆಯ ಕೆಲಸಗಳು ಮತ್ತೆ ಬಡವರಿಗೆ ಸಹಾಯ ಹೀಗೆ ಮಾಡುತ್ತಾ ಸಂತೋಷ, ಸಮಾಧಾನವನ್ನು ಪಡಿತಾ ಇರ್ತಾನೆ. ಈ ರೀತಿ ಬದಲಾವಣೆ ಪ್ರತಿಯೊಬ್ಬರಲ್ಲೂ ಆಗಲ್ಲ, ಕೆಲವರಲ್ಲಿ ಮಾತ್ರ ಬದಲಾವಣೆ ಆಗುತ್ತದೆ. ಈ ರೀತಿ ಬದಲಾವಣೆಯಿಂದ ಸ್ವಲ್ಪ ಜನರನ್ನಾದರೂ ಕೂಡ ಈ ಒಂದು ಆತ್ಮಹತ್ಯೆಯ ಪ್ರೇರೇಪಣೆಯಿಂದ ನಿಲ್ಲಿಸಬಹುದು. ಸ್ನೇಹಿತರೆ, ನಿಮಗೆ ಗೊತ್ತಾ, ಆತ್ಮಹತ್ಯೆ ಮಾಡಿಕೊಂಡವರ ಹಿಂದೆ ಒಂದು ಕುಟುಂಬ ಇರುತ್ತೆ. ಅವರು ಇವರನ್ನ ನಂಬ್ಕೊಂಡಿರ್ತಾರೆ. ಒಂದಲ್ಲ ಒಂದು ದಿನ ಒಳ್ಳೆಯ ಕಾಲ ಬಂದೇ ಬರುತ್ತೆ ಎಂದು ತಿಳ್ಕೊಂಡಿರ್ತಾರೆ. ಆದರೆ ಆ ಕುಟುಂಬದ ಬಗ್ಗೆ ಚಿಂತೆ ಮಾಡದೆ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರೆ ಆ ಕುಟುಂಬ ಬೀದಿ ಪಾಲಾಗಿಬಿಡೋದಿಲ್ಲವೇ? ಸ್ನೇಹಿತರೆ, ಅದನ್ನು ಈ ಒಂದು ಆತ್ಮಹತ್ಯೆ ಮಾಡಿಕೊಳ್ಳೋರು ಯೋಚನೆಯನ್ನು ಮಾಡಿಕೊಳ್ಳೋದಿಲ್ಲ. ಸ್ನೇಹಿತರೆ, ಎಲ್ಲರೂ ಸಹ ಖುಷಿಯಾಗಿ ಇರುವುದಿಲ್ಲ.
ಮತ್ತೆ ಸಂತೋಷವಾಗಿ ಕೂಡ ಇರೋದಿಲ್ಲ. ಎಲ್ಲ ಕೂಡ ಜೀವನದಲ್ಲಿ ಫಿಫ್ಟಿ ಪರ್ಸೆಂಟ್ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಹೋಗುತ್ತೆ. ಹೀಗೆ ಸ್ನೇಹಿತರೆ ನೋಡ್ಬೋದು, ದುಡ್ಡಿಲ್ದವ್ರಿಗೆ ಹೊಟ್ಟೆಪಾಡಿನ ಚಿಂತೆ ಆದರೆ ದುಡ್ಡಿದ್ದವ್ರಿಗೆ ಇನ್ಕಮ್ ಟ್ಯಾಕ್ಸ್ನ ಚಿಂತೆ. ಕಷ್ಟ ಯಾರಿಗೆ ಬರಲ್ಲ ಹೇಳಿ? ಎಲ್ಲರಿಗೂ ಬರುತ್ತೆ. ಆದರೆ ಈ ಒಂದು ಆತ್ಮಹತ್ಯೆ ಪ್ರೇರಣೆ ಹೆಚ್ಚು ಕಷ್ಟ ಬಂದಾಗ ಈ ರೀತಿ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಆಲೋಚನೆ ಬರುತ್ತದೆ. ಇದನ್ನು ಮನಸ್ಸಿಂದಲೇ ಬಿಟ್ಟು ಬಿಟ್ಟರೆ ನಿಮ್ಮ ಜೀವನ ಕೂಡ ಸುಗಮವಾಗಿ ಸಾಗುತ್ತೆ.
ಸ್ನೇಹಿತರೆ, ಈ ರೀತಿ ಯಾರಿಗಾದರೂ ಪ್ರೇರೇಪಣೆ ಉಂಟಾದರೆ ಅಂಥ ಸಮಯದಲ್ಲಿ ಒಳ್ಳೊಳ್ಳೆ ಬುಕ್ಸನ್ನು ಓದಿ, ಅಥವಾ ಜೀವನ ಚರಿತ್ರೆ ಅಥವಾ ಈ ಸಾಧಕರ ಬುಕ್ಗಳು ಅಥವಾ ಇನ್ಸ್ಪಿರೇಷನ್ ಸ್ಟೋರಿಗಳ ಬಗ್ಗೆ ಓದಿದರೆ ಸ್ವಲ್ಪ ಸಮಾಧಾನ ಸಿಗುತ್ತೆ. ಇದರಿಂದ ಮನಸ್ಸು ಬೇರೆಡೆ ಸೆಳೆಯುವುದರಿಂದ ಆ ಒಂದು ಆಲೋಚನೆ ಕೂಡ ಬರೋದಿಲ್ಲ. ವೀಕ್ಷಕರೇ, ಈ ಒಂದು ಮಾಹಿತಿ ಅಥವಾ ಈ ಒಂದು ಕತೆ, ಇನ್ಸ್ಪಿರೇಷನ್ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋಗೆ ಮೆಚ್ಚುಗೆ ಇರಲಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. Thank you for watching video.